ನೀವು ಸೂರ್ಯಾಸ್ತ ವೀಕ್ಷಣೆಗೆ ಬಹುದೂರ ಹೋಗಬೇಕಾಗಿಲ್ಲ. ಮಂಡ್ಯದಿಂದ ಕೊಳ್ಳೇಗಾಲಕ್ಕೆ ಹೋಗುವ ಮಾರ್ಗ ಸಂಪರ್ಕಿಸುವ ಸತ್ಯಗಾಲ ಹೊಸ ಸೇತುವೆಯಲ್ಲಿ ನಿಂತರೆ ನಿಮಗೆ ಒಂದು ಅವರ್ಣನೀಯವಾದಂಥ ಅನುಭವವಾಗುತ್ತದೆ. ಸಂಜೆಯ ಗೋಧೂಳಿ ಸಮಯದಲ್ಲಿ ಜುಳು ಜುಳು ಹರಿಯುವ ಕಾವೇರಿಯ ನಿನಾದದ ನಡುವೆ ಸೂರ್ಯ ಅಸ್ತಮಿಸುವ ಪ್ರತಿಕ್ಷಣ ನಿಮಗೆ ರೋಮಾಂಚನ ಉಂಟು ಮಾಡ್ತದೆ. ಬಣ್ಣ ಬಣ್ಣದ ರಂಗಿನ ಚಿತ್ತಾರ ವೀಕ್ಷಕರನ್ನ ಹಿಡಿದು ನಿಲ್ಲಿಸ್ತದೆ. ಆ ಬಣ್ಣದ ಸೊಬಗು ಕಿತ್ತಳೆ ಆಕಾರದಲ್ಲಿ ಸೂರ್ಯ ಅಸ್ತಮಿಸುವ ಸೌಂದರ್ಯವನ್ನು ನೋಡಿಯೇ ತೀರಬೇಕು. ಈ ದೃಶ್ಯ ನಿಮಗೆ ಪ್ರತಿದಿನ ಗಮನ ಸೆಳೆಯುವಂತೆ ಮಾಡುತ್ತದೆ. ಮಳವಳ್ಳಿ ತಾಲೂಕಿನಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಇದನ್ನು ಸರಿಪಡಿಸಲು ಕ್ಷೇತ್ರದ ಶಾಸಕರು ಹಾಗೂ ತಾಲೂಕು ಆಡಳಿತ ಸಂಪೂರ್ಣವಾಗಿ ವಿಫಲವಾಗಿದೆ ಎಂದು ಜೆಡಿಎಸ್ ಪರಿಶಿಷ್ಟ ವಿಭಾಗದ ರಾಜ್ಯಾಧ್ಯಕ್ಷರು ಹಾಗೂ ಮಾಜಿ ಶಾಸಕರಾದ ಡಾಕ್ಟರ್ ಕೆ ಅನ್ನದಾನಿ ಗಂಭೀರ ಆರೋಪ ಮಾಡಿದರು. ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇತ್ತೀಚಿನ ಕೆಲ ತಿಂಗಳಲ್ಲಿ ಐದು ಕೊಲೆ ನಡೆದಿದ್ದು, ಹಲವು ಅಪರಾಧ ಪ್ರಕರಣಗಳು ಜರುಗಿದ್ದಾವೆ. ಆದರೆ ಇವೆಲ್ಲವುಗಳನ್ನು ಮಟ್ಟಹಾಕಲು ವಿಫಲರಾಗಿದ್ದು, ಶಾಸಕರು ಕ್ಷೇತ್ರಕ್ಕೆ ಬಾರದೆ ಕಾಲಹರಣ ಮಾಡುತ್ತಿದ್ದಾರೆ ಅಂತ ಹೇಳಿದರು. ಮಳವಳ್ಳಿ ತಾಲೂಕು ಆಡಳಿತ ಸಂಪೂರ್ಣ ನಿಷ್ಕ್ರಿಯವಾಗಿದ್ದು, ತಾಲೂಕಿನಲ್ಲಿ ಭ್ರಷ್ಟಾಚಾರ ತಾಂಡವವಾಡುತ್ತಿದೆ. ಹಲಗೂರು ಹೋಬಳಿಯ ಬ್ಯಾಡ್ರಳ್ಳಿ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಮಕ್ಕಳಿಗೋಸ್ಕರ ಸರಬರಾಜಾಗಬೇಕಿದ್ದ ಗೋಧಿಯು ಕಾಂಗ್ರೆಸ್ ಮುಖಂಡನ ಮನೆಯೊಂದರಲ್ಲಿ ಪತ್ತೆಯಾಗಿದ್ದು, ಈ ಸಂಬಂಧ ಎಫ್ಐಆರ್ ದಾಖಲಾಗಿದೆ. ಆದರೆ ಗೋಧಿ ಪತ್ತೆಯಾದ ಕಾಂಗ್ರೆಸ್ ಮುಖಂಡನನ್ನು ಬಂಧಿಸುವುದು ಬಿಟ್ಟು ವಸತಿ ಶಾಲೆಯ ಅಮಾಯಕ ಸಿಬ್ಬಂದಿಯನ್ನು ಪೊಲೀಸರು ಬಂಧಿಸಿದ್ದು, ಇದಕ್ಕೆ ಶಾಸಕರು ಕುಮ್ಮಕ್ಕು ಕೊಟ್ಟಿದ್ದಾರೆ ಅಂತ ಹೇಳಿದರು. ನಾನು ಕ್ಷೇತ್ರದ ಶಾಸಕನಾಗಿದ್ದ ಅವಧಿಯಲ್ಲಿ ಹಲವು ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿದ್ದೆ. ಶಂಕುಸ್ಥಾಪನೆಗಳು ಸಹ ನೆರವೇರಿದ್ದವು. ಆದರೆ ಪ್ರಸ್ತುತ ಶಾಸಕರು ದ್ವೇಷದ ರಾಜಕಾರಣ ಮಾಡ್ತಿದ್ದಾರೆ ಅಂತ ಹೇಳಿದರು. ಮಳವಳ್ಳಿ ತಾಲೂಕಿನಲ್ಲಿ ಕಾನೂನು ಸುವ್ಯವಸ್ಥೆ ಯಾವ ಮಟ್ಟಕ್ಕೆ ಹದಗೆಟ್ಟಿದೆ ಅಂದರೆ, ಚಿಕಿತ್ಸೆ ನೀಡಿರುವ ಸರ್ಕಾರಿ ಆಸ್ಪತ್ರೆ ವೈದ್ಯನ ಮೇಲೆ ಹಲಗೂರಿನ ಕಾಂಗ್ರೆಸ್ ಕಾರ್ಯಕರ್ತರೊಬ್ಬ ಹಲ್ಲೆ ನಡೆಸಿದ್ದಾನೆ. ಜೊತೆಗೆ ಔಷಧಿಯನ್ನು ಸಹ ನಾಶ ಮಾಡಿದ್ದು ತಾಲೂಕು ಸರ್ಕಾರಿ ಆಸ್ಪತ್ರೆ ವೈದ್ಯರಿಗೆ ತಾಲೂಕಿನಲ್ಲಿ ರಕ್ಷಣೆ ಇಲ್ಲದಂತಾಗಿದೆ ಅಂತ ಹೇಳಿದರು.
ತಾಲೂಕಿನ ಶಾಸಕರು ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧ್ಯಕ್ಷರಾದ ಮೇಲೆ ಮತ್ತು ಆಗೋದಕ್ಕೂ ಮೊದಲಿಂದನೂ ಕೂಡ ಏನೋ ಒಂದು ದಿವ್ಯ ನಿರ್ಲಕ್ಷ್ಯ, ಬಹುಶಃ ಅವರು ಹೆಚ್ಚಿನ ಹುದ್ದೆಯನ್ನು ಸರ್ಕಾರದಲ್ಲಿ ಅಪೇಕ್ಷೆ ಪಟ್ಟಿದ್ರೇನೋ, ಅದು ಸಿಗಲಿಲ್ವೇನೋ ಅವ್ರಿಗೆ. ಆ ಕಾರಣಾಂತರದಿಂದ ಮತ ಹಾಕಿರ್ತಕ್ಕಂಥ ಮತದಾರರಿಗೆ ದ್ರೋಹ ಮಾಡ್ತಕ್ಕಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಇದಕ್ಕೂ ಉದಾಹರಣೆ ಈಗಾಗಲೇ ನಾಲ್ಕು ಕೊಲೆಗಳಾಗಿರೋದು, ಮತ್ತು ತಾಲೂಕಿನಲ್ಲಿ ನಿರಂತರವಾಗಿ ಇವತ್ತು ಭ್ರಷ್ಟಾಚಾರ ತಾಂಡವಾಡ್ತಾ ಇರೋದಕ್ಕೆ ಅವರು ಮಳವಳ್ಳಿ ತಾಲೂಕಿನ ಆಡಳಿತವನ್ನು ನಿರ್ಲಕ್ಷ್ಯ ಮಾಡಿ ಏನು ಆದಾಯವನ್ನು ಗಳಿಸ್ಕೊಡ್ತದೆ ಪರಿಸರ ಮಾಲಿನ್ಯ, ಅದರ ಕಡೆ ಹೆಚ್ಚು ಗಮನವನ್ನು ಕೊಡ್ತಾ ಇದ್ದಾರೆ ಶಾಸಕರು ಅಂತಕ್ಕಂಥದ್ದು ನಂದು ನೇರ ಆರೋಪ ಶಾಸಕರ ಮೇಲೆ. ಇಲ್ಲಿ ಯಾಕೆ ಭ್ರಷ್ಟಾಚಾರ ಅಂತ ನಾನು ಹೇಳ್ತಾ ಇದ್ದೀನಿ ಅಂದರೆ, ತಮಗೆ ಫೋಟೋ ಸಮೇತ ಕೊಟ್ಟಿದ್ದೇನೆ. ಕಳೆದ ತಿಂಗಳು ಸುಮಾರು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಬ್ಯಾಡ್ರಳ್ಳಿ ಹಲಗೂರು ಹೋಬಳಿನಲ್ಲಿ ಹತ್ತು ಮೂಟೆ ಗೋಧಿಯನ್ನು ಮಕ್ಕಳು ಊಟ ಮಾಡ್ತಕ್ಕಂಥ ಆ ಶಾಲೆಯ ಗೋಧಿ ಮೂಟೆ ಯಾರ ಕಾಂಪೌಂಡಲ್ಲಿದೆ, ಇದು ಯಾರ ಮನೆ ಮುಂದೆ ಇದೆ? ಒಬ್ಬ ಕಾಂಗ್ರೆಸ್ನ ಕಾರ್ಯಕರ್ತನ ಮನೆ ಮುಂದೆ ಇದೆ. ಆತ ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷ ಕೂಡ, ಆತ ಶಾಸಕರ ಆತ ಶಾಸಕರ ಅಭಿಮಾನಿ, ಕಟ್ಟ ಕಾಂಗ್ರೆಸ್ ಬೆಂಬಲಿಗ ಮತ್ತು ಶಾಸಕರ ಬೆಂಬಲಿಗ. ಅಲ್ಲಿ ಇದರಲ್ಲೇ ಇದೆ ಎಫ್ ಐ ಆರ್ನಲ್ಲಿ ಪ್ರಭುಲಿಂಗು ಅಂತ, ಪ್ರಭುಲಿಂಗು ಅಂತೇಳಿ ಅವ್ರ ಕಾಂಗ್ರೆಸ್ ಕಾರ್ಯಕರ್ತರು ಅವ್ರ ಮನೆ ಕಾಂಪೌಂಡ್ ಮನೆ ಮುಂದೆನೇ ಇರ್ತಕ್ಕಂಥ ಗೋಧಿ ಚೀಲಗಳಿವು. ಇದು ಮಕ್ಕಳಿಗೆ ಕೊಡ್ತಕ್ಕಂಥ, ಸರ್ಕಾರ ಕೊಡ್ತಕ್ಕಂಥ ಆಹಾರ ಈ ರೀತಿ. ಇದೊಂದೇ ಅಲ್ಲ, ಬಹುಶಃ ನಮ್ಗೆ ಇನ್ನೂ ಕೂಡ ಇದು ಒಂದು ಸಿಕ್ಕಿದೆ ಅಷ್ಟೇ. ಇನ್ನೂ ಬೇರೆ ಬೇರೆ ವಸತಿ ಶಾಲೆಗಳಿಂದ, ಬೇರೆ ಬೇರೆ ಸಮಾಜ ಕಲ್ಯಾಣ ಇಲಾಖೆ ನಡೆಸ್ತಾ ಇರ್ತಕ್ಕಂಥ ಹಾಸ್ಟೆಲ್ಗಳಿಂದ ಈ ರೀತಿಯ ಅವ್ಯವಹಾರಗಳು, ಭ್ರಷ್ಟಾಚಾರ, ಮಕ್ಕಳಿಗೆ ಕೊಡ್ತಕ್ಕಂಥ ಆಹಾರವನ್ನು ಕದೀತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ ನೇರ ಯಾಕೆ ತಾಲೂಕು ಆಡಳಿತ ನಿಷ್ಕ್ರಿಯ ಆಗಿದೆ ಅಂದರೆ ಇದಕ್ಕೆ. ನಾನು ಯಾಕೆ ಶಾಸಕರ ಮೇಲೆ ಶಾಸಕರ ಆಡಳಿತ ನಿಷ್ಕ್ರಿಯ ಆಗಿದೆ ಅಂದರೆ, ಗೋಧಿ ಮಾರಾಟ ಮಾಡ್ಕೊಳ್ತಾ ಇದ್ದಾರೆ, ಬೇರೆ ಬೇರೆ ಆಹಾರ ಧಾನ್ಯಗಳು ಹಿಂಗೆ ಮಾರಾಟ ಆಗ್ತಾ ಇದ್ದಾವೆ ಕದ್ದು ಕಾಳಸಂತೆಯಲ್ಲಿ.
ಇದಕ್ಕೆಲ್ಲ ಕಾರಣ ಯಾರು? ನಿಮ್ಮ ಆಡಳಿತ ಕ್ರಿಯಾಶೀಲವಾಗಿದ್ದಿದ್ರೆ ಇಂಥ ಘಟನೆಗಳು ನಡೀಲಿಕ್ಕೆ ಕಾರಣ ಆಗ್ತಿರ್ಲಿಲ್ಲ. ಪಾಪ ದಕ್ಷ ಪ್ರಾಮಾಣಿಕ ನನ್ನ ಕಂಡ್ರೆ ಇಡೀ ತಾಲೂಕು, ರಾಜ್ಯ ಎಲ್ಲ, ದೇಶ ಎಲ್ಲ ಅಳ್ಳಾಡುತ್ತೆ ಅಂತ ಪಾಪ ಎಲ್ಲ ಕಡೆ ಹೇಳ್ಕೊಂಡು ಬಿಲ್ಡಪ್ ಕೊಡೋದು ಬಿಟ್ಟು ಈ ತಾಲೂಕನ್ನ ಸರಿ ಮಾಡೋದ್ ಕಡೆ ಗಮನ ಹರಿಸಿದ್ರೆ ಆವಾಗ ಕ್ರಿಯಾಶೀಲವಾಗಿದೆ ತಾಲೂಕು ಆಡಳಿತ ಅಂತೇಳಿ ಒಪ್ಕೋಬೋದು. ಇಂಥ ಮಕ್ಕಳ ಆಹಾರವನ್ನು ಕದೀತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ ಅಂದರೆ ನೀವು ಏನು ಮಾಡ್ತಾ ಇದ್ದೀರಾ, ನಿಮ್ಮ ಆಡಳಿತ ಎಷ್ಟು ಸ್ಟ್ರಿಕ್ಟಾಗಿ ನಡೀತಾ ಇದೆ ಅಂತಕ್ಕಂಥದ್ದನ್ನ ಇಲ್ಲಿ ನಾವು ಪ್ರಸ್ತಾಪ ಮಾಡ್ಲಿಕ್ಕೆ ಮಾಡ್ತಾ ನಿಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದೀವಿ.
ಕನ್ನಡದ ಜನಪ್ರಿಯ ರಿಯಾಲಿಟಿ ಶೋ ಬಿಗ್ ಬಾಸ್ ಅತ್ಯುತ್ತಮವಾಗಿ ಮೂಡಿ ಬರ್ತಿದ್ದು, ನಟ ಸುದೀಪ್ ಸಹ ಉತ್ತಮ ರೀತಿಯಲ್ಲಿ ಕಾರ್ಯಕ್ರಮ ನಡೆಸುತ್ತಿದ್ದಾರೆ. ಆದರೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರಾಗಿರುವ ಮಳವಳ್ಳಿ ಶಾಸಕರು ಪರಿಸರ ಮಾಲಿನ್ಯ ಆಗುತ್ತಿದೆ ಎಂಬ ಕಾರಣ ನೀಡಿ ಶೋಕಾಸ್ ನೀಡಿದ್ದಾರೆ. ಇದು ಖಂಡನೀಯ ಅಂತ ಹೇಳಿದರು.
ನಾಲ್ಕು ನೋಟಿಸ್ ಕೊಟ್ಟಿರೋದು ನಾನು ಹೇಳಿಲ್ವಾ, ನಾನು ಪತ್ರಿಕೆಯಲ್ಲಿ ನೋಡಿದ್ದೀನಿ, ಓದಿದ್ದೀನಿ. ಅದಕ್ಕೂ ಅವಕಾಶಗಳಿದ್ದಾವೆ. ನಾಲ್ಕು ನೋಟಿಸ್ ಕೊಟ್ಟರು ಕೂಡ ಆಮೇಲೆ ಅವರು ಕೋರ್ಟ್ಗೆ ಹೋಗಿದ್ದಾರೆ, ಕೋರ್ಟಲ್ಲಿದೆ ಕೇಸು. ಕೋರ್ಟಲ್ಲಿ ಇದ್ದ ಮೇಲೆ ನೀವು ನೋಟಿಸ್ ಕೊಡ್ತೀರಿ, ನೋಟಿಸ್ ಕೊಟ್ಟ ಮೇಲೆ ಕೋರ್ಟ್ ಕೋರ್ಟ್ ಆಯ್ತು ಆಯಿತು ಈಗ ಆಯಿತು ಈಗ ಏ ಆಯಿತು ಏನೇ ಮಾಡಿದ್ರೂ ಕೂಡ ಅದಕ್ಕೊಂದು ಸಂಸ್ಥೆಯಲ್ಲಿ ಅಷ್ಟು ಜನ ಬಡವರು ಕೆಲಸ ಮಾಡುವಾಗ ಅದಕ್ಕೆ ರಿಲ್ಯಾಕ್ಸೇಷನ್ ಕೊಡಬೇಕು. ಕೊಡದೆ ಕೊಡದೆ ಏಕಾಏಕಿ ಆಮೇಲೆ ಅಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅದನ್ನು ಸೆಟ್ರೇಟ್ ಮಾಡ್ಕೊಳ್ಳೋಕ್ಕೆ ನೀವು ಹೊಸ್ದಾಗಿ ಅಧ್ಯಕ್ಷರಾಗಿದ್ದೀರಿ, ಒಂದು ವಾರ ಹದಿನೈದು ದಿನ ಟೈಮ್ ಕೊಡಿ. ಸಮಯ ನೀವು ಕೊಟ್ಟಿದ್ದೀರಾ, ನೀವು ಕೊಡಲಿಲ್ಲ. ಹಿಂದಿನವ್ರು ನೋಟಿಸ್ ಕೊಟ್ಟವ್ರೆ, ಸಮಯ ಕೊಟ್ಟವ್ರೆ, ಎಲ್ಲ ಮಾಡವ್ರೆ. ನೀವು ನೋಟಿಸ್ ಕೊಟ್ಟು ನಿಮ್ಮ ಅವಧಿನಲ್ಲಿ ನೀವು ಅದನ್ನು ಕಾನೂನು ಕ್ರಮ ತಗೊಳ್ಳೋಕ್ಕೆ, ನೋಡಪ್ಪ ನಾವು ನೋಟಿಸ್ ಕೊಟ್ಟಿದ್ದಕ್ಕೆ ಇಷ್ಟು ದಿನ ಟೈಮು ನಿನಗೆ, ನೀವು ಮಾಡಲಿಲ್ಲ ಅಂದರೆ ಕ್ರಮ ತಗೋತೀವಿ ಅಂತೇಳಿ ಕ್ರಮ ತಗೊಳ್ಳಿ. ಅದು ಬಿಟ್ಟು ನೋಟಿಸ್ ಕೊಟ್ಟ ತಕ್ಷಣ ಏಕಾಏಕಿ ಬೀಗ ಹಾಕ್ಸೋದು ಇದೆಯಲ್ಲ, ಅದು ತಪ್ಪು. ಒಂದು ಮನೋರಂಜನೆ ಕಾರ್ಯಕ್ರಮಕ್ಕೆ ಅಂತ ಹೇಳ್ತಾರೆ.
ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಇದುವರೆಗೆ ಮೈಶುಗರ್ ಶಾಲೆಯ ಶಿಕ್ಷಕರಿಗೆ ವೇತನ ಬಿಡುಗಡೆ ಮಾಡದೇ ಇದ್ದು, ಕೂಡಲೇ ವೇತನ ನೀಡಲು ಕ್ರಮವಹಿಸಬೇಕು ಎಂದು ಮೈಶುಗರ್ ಅಧ್ಯಕ್ಷ ಸಿ ಡಿ ಗಂಗಾಧರ್ ಒತ್ತಾಯಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೇಂದ್ರ ಸಚಿವರು ಮೈಶುಗರ್ ಶಾಲೆಯ ಶಿಕ್ಷಕರ ವೇತನ ಪಾವತಿಗೆ ಠೇವಣಿ ಇಡುವುದಾಗಿ ತಿಳಿಸಿ ಇದುವರೆಗೂ ಯಾವುದೇ ಕ್ರಮ ವಹಿಸಿಲ್ಲ ಎಂದರು. ಈ ಸಂಬಂಧ ಕೇಂದ್ರ ಸಚಿವರಿಗೆ ಪತ್ರ ಬರೆಯಲಾಗಿದೆ, ಆದರೆ ಅವರ ಆಪ್ತ ಸಹಾಯಕರು ಈ ಸಂಬಂಧ ಯಾವುದೇ ಸೂಚನೆ ನೀಡಿಲ್ಲ ಎಂದು ಪ್ರತಿಕ್ರಿಯಿಸಿದ್ದಾರೆ. ಕೇಂದ್ರ ಸಚಿವರು ಕೊಟ್ಟ ಮಾತಿನಂತೆ ಶಿಕ್ಷಕರ ವೇತನ ಪಾವತಿಗೆ ಸೂಕ್ತ ಕ್ರಮ ವಹಿಸಬೇಕು ಎಂದರು. ಮೈಸೂರು ಸಕ್ಕರೆ ಕಾರ್ಖಾನೆಗೆ ಕಬ್ಬು ಅರೆಯುವಿಕೆಯು ಇಪ್ಪತ್ತೈದು ಇಪ್ಪತ್ತಾರು ಹಂಗಾಮು ಈಗಾಗಲೇ ಅಂತಿಮ ಹಂತಕ್ಕೆ ತಲುಪಿದ್ದು, ಇದುವರೆಗೆ ಒಂದು ಪಾಯಿಂಟ್ ಇಪ್ಪತ್ತೈದು ಲಕ್ಷ ಟನ್ ಕಬ್ಬು ನುರಿಯಲಾಗಿದೆ. ಕಾರ್ಖಾನೆಗೆ ಕಬ್ಬು ಪೂರೈಕೆ ಕಡಿಮೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಪ್ರಸಕ್ತ ಸಾಲಿನ ನುರಿಸುವಿಕೆಯ ಹಂಗಾಮಿನ ಅಂತ್ಯವನ್ನು ಘೋಷಣೆ ಮಾಡಲಾಗಿದೆ ಅಂತ ಹೇಳಿದರು. ಇತರೆ ಖಾಸಗಿ ಕಾರ್ಖಾನೆಗಳಿಗಿಂತಲೂ ಅರವತ್ತು ಎಪ್ಪತ್ತು ರೂಪಾಯಿ ಕಡಿಮೆ ದರದಲ್ಲಿ ಕಬ್ಬು ಕಟಾವು ಮಾಡಿಕೊಡಲಾಗುತ್ತಿದೆ. ಆದರೂ ಆಲೆಮನೆಗಳಲ್ಲಿ ಹೆಚ್ಚಿನ ಬೆಲೆ ನೀಡಿ ಕಬ್ಬು ಖರೀದಿ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ರೈತರು ಆಲೆಮನೆಗಳಿಗೆ ಒಪ್ಪಿ ಒಪ್ಪಿಗೆ ಕಬ್ಬನ್ನು ಸರಬರಾಜು ಮಾಡುತ್ತಿದ್ದಾರೆ. ಇದರಿಂದ ಜಿಲ್ಲೆಯ ಎಲ್ಲ ಕಾರ್ಖಾನೆಗಳಲ್ಲಿಯೂ ಕಬ್ಬು ಸರಬರಾಜು ಕಡಿಮೆಯಾಗಿದೆ ಅಂತ ಅವರು ಹೇಳಿದರು.
ಕಳೆದ ಜುಲೈ ಮೊದಲನೇ ವಾರದಲ್ಲಿ ಮಾನ್ಯ ಕೇಂದ್ರ ಸಚಿವರು ಸಂಸದರು ಆದ ಕುಮಾರಸ್ವಾಮಿಯವರು ಮಂಡ್ಯ ನಗರಕ್ಕೆ ಭೇಟಿ ಇತ್ತಾಗ ಮೈಶುಗರ್ ಶಾಲೆಯ ಗುತ್ತಿಗೆ ಸಂಬಂಧಪಟ್ಟಂತೆ ವಿರೋಧ ವ್ಯಕ್ತಪಡಿಸಿ, ತದನಂತರ ನಮ್ಮ ಶಾಸಕರು ಮತ್ತು ಉಸ್ತುವಾರಿ ಸಚಿವರು ನಮ್ಮ ನಾಯಕರು ಅದನ್ನು ಸ್ಥಗಿತಗೊಳಿಸ್ತಕ್ಕಂಥ ಸೂಚನೆಯನ್ನು ಕೊಟ್ಟ ನಂತರ ನಾವು ಆ ಗುತ್ತಿಗೆ ಪ್ರಕ್ರಿಯೆಯನ್ನು ಸ್ಥಗಿತಗೊಳಿಸಿದ್ವಿ. ಅವತ್ತು ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ಡೆಪಾಸಿಟ್ ಇಡೋದ್ರ ಮೂಲಕ ನಾವು ವೇತನ ಕೊಡ್ತೀವಿ ಅಂತಕ್ಕಂಥ ಭರವಸೆಯನ್ನು ಮಾನ್ಯ ಕೇಂದ್ರ ಸಚಿವರು ಕೊಟ್ಟಿದ್ದರು. ಇಲ್ಲಿ ತನಕ ವೇತನ ಕೊಡ್ತಕ್ಕಂಥ ಯಾವುದೇ ಪ್ರಕ್ರಿಯೆಯನ್ನು ಅವರು ಮಾಡಿಲ್ಲ. ಸನ್ಮಾನ್ಯ ಮಾಧ್ಯಮ ಸ್ನೇಹಿತರು ಕಳೆದ ಮಾಧ್ಯಮ ಗೋಷ್ಠಿಲ ವಿಚಾರ ಮಾತಾಡಿದಾಗ ತಾವು ಪತ್ರ ಬರೆದಿದ್ದೀರಾ, ಅವರು ಮನವಿ ಮಾಡಿದ್ದೀರಾ ಅಂತ ಕೇಳಿದರು. ನಾನು ಈಗಾಗಲೇ ಹದಿನಾರನೇ ತಾರೀಕಲ್ಲೇ ಅವರಿಗೆ ಪತ್ರ ಬರೆದು ಮನವಿ ಮಾಡಿದರೂ ಕೂಡ ಇನ್ನೂ ಕೂಡ ವೇತನ ಬಿಡುಗಡೆ ಮಾಡ್ತಕ್ಕಂಥ ವಿಚಾರದಲ್ಲಿ ಅವರು ಮುಂದಾಗಿಲ್ಲ. ಅದಕ್ಕಿಂತ ಮುಖ್ಯವಾಗಿ ಅವರ ಆಪ್ತ ಸಹಾಯಕರಿಗೆ ಈ ವಿಚಾರವನ್ನು ಹೇಳಿದಾಗ ಅವರೂ ಕೂಡ ಉದಾಸೀನವಾಗಿ ಮಾತಾಡಿ, ಇಲ್ಲ ಆ ಬಗ್ಗೆ ಸಚಿವರು ಯಾವುದೇ ರೀತಿಯಾದ ಭರವಸೆ ಸಂಬಂಧಪಟ್ಟಂಗೆ ನಮ್ಮ ಜೊತೆಲಿ ಹೇಳಿಲ್ಲ ಅಂತಕ್ಕಂಥದ್ದನ್ನು ಹೇಳಿದ್ವಿ. ತಮ್ಮ ಮೂಲಕ ಮನವಿ ಮಾಡ್ತಾಯಿದ್ದೀನಿ, ದಯಮಾಡಿ ಮೈಶುಗರ್ ಶಾಲೆಯ ಶಿಕ್ಷಕರಿಗೆ ತಾವು ಕೊಟ್ಟ ಮಾತಿನಂತೆ ವೇತನ ಬಿಡುಗಡೆ ಮಾಡಬೇಕು. ನೀವಾಗಲೇ ನಾವೀಗಾಗಲೇ ಮನವಿ ಮಾಡಿದ್ವಿ, ಅದನ್ನು ತಾವು ಪರಿಗಣಿಸಬೇಕು ಅಂತಕ್ಕಂಥ ಮನವಿನ ಮಾಡ್ತೀನಿ. ನಮ್ಮ ಈ ಇಪ್ಪತ್ತೈದು ಇಪ್ಪತ್ತಾರರ ಹಂಗಾಮು ಬಹುತೇಕ ಮುಕ್ತಾಯದ ಹಂತಕ್ಕೆ ಬಂದಿದ್ದು, ಜಿಲ್ಲೆಯ ಎಲ್ಲ ಸಕ್ಕರೆ ಕಾರ್ಖಾನೆಗಳಿಗೂ ಕೂಡ ಕಬ್ಬಿನ ಕೊರತೆ ಕಾಡ್ತಾ ಇದೆ. ನಮ್ಮಲ್ಲಿ ಮೂರು ಶಿಫ್ಟು ಈಗ ಒಂದೇ ಒಂದು ಶಿಫ್ಟ್ಗೆ ಆಗೋ ಥರ ಆಗಿದೆ. ಈಗಾಗಲೇ ರೈತರಿಗೆ ನಾವು ಮನವಿ ಮಾಡಿದ್ದೀವಿ, ದಯಮಾಡಿ ಏನು ಮಕ್ಕ ಮೈಸೂರು ಸಕ್ಕರೆ ಕಾರ್ಖಾನೆ ವ್ಯಾಪ್ತಿ ರೈತ ಬಂಧುಗಳಿದ್ದೀರಾ ತಾವೆಲ್ಲರೂ ಕೂಡ ಆದಷ್ಟು ಬೇಗ, ನಮ್ಮಲ್ಲಿ ಕಟಾವಿನ ಆಳು ಕೊರತೆ ಇಲ್ಲ, ಬೇರೆ ಸಕ್ಕರೆ ಕಾರ್ಖಾನೆಗಿಂತ ಕನಿಷ್ಠ ಎಪ್ಪತ್ತರಿಂದ ಎಂಬತ್ತು ರೂಪಾಯಿ ಪರ್ ಟನ್ಗೆ ಕಡಿಮೆ ವೆಚ್ಚದಲ್ಲಿ ನಾವು ಕಟಾವನ್ನು ಕೂಲಿಯನ್ನು ಕೊಡ್ತಾಯಿದ್ದೀವಿ, ರೈತರಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ. ಆದಷ್ಟು ಬೇಗ ಸರಬರಾಜನ್ನು ಮಾಡಬೇಕು ಅಂತಕ್ಕಂಥ ಮನವಿನ ಮಾಡ್ತಾಯಿದ್ದೀವಿ.
ಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡರಾದ ನಾಗರಾಜು, ಚಿನ್ಕೋಳಿ ರಮೇಶ್, ಸಾತನೂರು ಕೃಷ್ಣ, ದೇವಣ್ಣ, ಉದಯ್, ಸಿಎಂ ದೇವಪ್ಪ ಇದ್ದರು. ಮಂಡ್ಯ ನಗರದಲ್ಲಿರುವ ಮಹಿಳಾ ಸರ್ಕಾರಿ ಕಾಲೇಜಿನ ಮನೋವಿಜ್ಞಾನ ವಿಭಾಗ, ಸಮಾಜಶಾಸ್ತ್ರ ವಿಭಾಗ, ಯೂತ್ ರೆಡ್ ಕ್ರಾಸ್ ಘಟಕ ಹಾಗೂ ಎನ್ಎಸ್ಎಸ್ ಘಟಕ ಕೃಷಿಕ ಅಲಯನ್ಸ್ ಸಂಸ್ಥೆ ಸಹಯೋಗದಲ್ಲಿ ವಿಶ್ವ ಮಾನಸಿಕ ಆರೋಗ್ಯ ಸಂವಾದ ಮತ್ತು ಗಾಯನ ಕಾರ್ಯಕ್ರಮ ಕಾಲೇಜಿನ ವನರಂಗ ಕಾರ್ಯಕ್ರಮದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಕೃಷಿಕ ಅಲಯನ್ಸ್ ಸಂಸ್ಥೆ ಆಡಳಿತಾಧಿಕಾರಿ ಕೆ ಟಿ ಹನುಮಂತು ಉದ್ಘಾಟಿಸಿದರು.
ಹಚ್ಚೇವು ಕನ್ನಡದ ದೀಪ,
ಬಳಿಕ ಮಾತನಾಡಿದ ಅವರು, ಇಂತಹ ಕಾರ್ಯಕ್ರಮಗಳು ಉಪಯುಕ್ತವಾಗಿದ್ದಾವೆ ಮತ್ತು ಅರ್ಥಪೂರ್ಣವಾಗಿದ್ದಾವೆ ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲರು ಮಾತನಾಡಿದರು. ವೈದ್ಯರುಗಳಿಂದ ಪ್ರಾತ್ಯಕ್ಷಿಕೆ ಮೂಲಕ ಅರಿವು ಮತ್ತು ಸಂವಾದ ಯಶಸ್ವಿಯಾಗಿ ನಡೆಯಿತು.
ಮಾನಸಿಕ ಸ್ಥಿತಿಯನ್ನು ಬೆಳೆಸ್ಕೊಳ್ಳೋದಂತ ಹೆಲ್ದಿ ಮೈಂಡ್. ಸೊ ಹಾಗಾಗಿ ನಾನು ನೋಡಿದ ಹಾಗೆ ಮನುಷ್ಯನ ಒಂದು ನಿರಂತರವಾದ ಪ್ರಯತ್ನ ಬೇಕು. ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ನಿರಂತರವಾದ ಪ್ರಯತ್ನ ಬೇಕಾಗುತ್ತೆ. ಅದರಲ್ಲಿ ನಾವು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ನಾವು ಸಮತೋಲತೆಯನ್ನು ಕಾಪಾಡಿದಾಗಲೇ ಮಾತ್ರ ನಾವು ಮಾನಸಿಕ ಆರೋಗ್ಯವನ್ನು ನಾವು ಉಳಿಸ್ಕೊಳ್ಳೋದಾಗಲಿ ಅಥವಾ ಬೆಳೆಸ್ಕೊಳ್ಳೋದಕ್ಕೆ ಸಾಧ್ಯ ಅಂತ ನಾನು ಹೇಳ್ತಾ ಇದ್ದೇನೆ. ಸೊ ಈ ನಿಟ್ಟಿನಲ್ಲಿ ನಾನು ನೋಡ್ತಾ ಇದ್ರೆ ಮಾನವ ಕುಲದ ಇತಿಹಾಸವನ್ನೇ ನಾವು ನೋಡಿದ್ರೆ ಒಂದಲ್ಲ ಒಂದು ರೀತಿಯಲ್ಲಿ ಮನುಷ್ಯರು ಪ್ರಯತ್ನವನ್ನು ಮಾಡ್ಕೊಂಡು ಬಂದಿದ್ದಾರೆ. ಉದಾಹರಣೆ ನಮ್ಮ ಇತಿಹಾಸದ ದೃಷ್ಟಿಯಿಂದ ನೋಡೋದಾಯ್ತಂದ್ರೆ ವೇದೋಪನಿಷತ್ಗಳಾಗಿರ್ಬೋದು, ಭಗವದ್ಗೀತೆಗಳಾಗಿರ್ಬೋದು.
ಮನೋರೋಗ ತಜ್ಞರು ಮತ್ತು ಸ್ತ್ರೀರೋಗಗಳ ತಜ್ಞರಾದ doctor K S one, doctor Manohar, doctor Shilpa ಅವರು ಮನೋರೋಗ ಮತ್ತು ಸ್ತ್ರೀರೋಗಗಳ ಬಗ್ಗೆ ಅರಿವು ಮತ್ತು ಸಂವಾದ ನಡೆಸಿಕೊಟ್ಟರು.
ಮನೇಲಿ ಹೇಗಿರ್ಬೇಕು, ಹೊರಗಡೆ ಕ್ಲೀನ್ಲಿನೆಸ್ ಹೇಗೆ ಮೇಂಟೈನ್ ಮಾಡಬೇಕು ಅದ್ರ ಬಗ್ಗೆ. ನೆಕ್ಸ್ಟ್ ನೆಕ್ಸ್ಟ್ ನೋಡಿದ್ದೀರಲ್ವಾ ಈ ಚಿತ್ರ? ಏನಿದು ಅಲ್ವಾ? ಯೂಟ್ರಸ್ ಅಂತಾರೆ ಕನ್ನಡದಲ್ಲಿ, ಗರ್ಭಕೋಶ ಅಲ್ವಾ? Next line. So ನಾವು ಮುಟ್ಟಾದಾಗ ಎಷ್ಟು ದಿನ ಮುಟ್ಟಾಗ್ತೀವಿ ನಾವು ಅಲ್ವಾ? ಎರಡು ದಿನ ಅಥವಾ ಮೂರು ದಿನ ಅಥವಾ ಐದು ದಿನ ಅಲ್ವಾ? ತಿಂಗ್ಳಿಗೆ ಒಂದೇ ಸಲ ಅಲ್ವಾ ನಾವು ಮುಟ್ಟಾಗೋದು? ಎಲ್ಲೋ ಒಬ್ಬೊಬ್ರು ಸ್ವಲ್ಪ ಇರ್ರೆಗ್ಯುಲರ್ ಪೀರಿಯಡ್ಸ್ ಇರುತ್ತೆ.
ಪ್ರಭು, ಮನೋರೋಗ ವಿಭಾಗದ ಮುಖ್ಯಸ್ಥ ಜಯರಾಜು, ಅಲಯನ್ಸ್ ಸಂಸ್ಥೆಯ ಉಪರಾಜ್ಯಪಾಲ Chandrashekhar, doctor H S Nagaraju, ಆಮೇಲೆ ನವೀನ್ ಪುಷ್ಪಲತಾ ಸೇರಿದಂತೆ ಅನೇಕರಿದ್ದರು. ಡಾಕ್ಟರ್ ಮಹಾದೇವರವರ ಕರಿಯ ಕರಿಯ ಕಾಲ್ಮುರಿ ಕಥಾ ಸಂಕಲನವನ್ನು ಆಧಾರಿತ ನನ್ನವ್ವ ಚಲನಚಿತ್ರದ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮ ಮಂಡ್ಯದ ಹರ್ಡೀಕರ್ ಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಖ್ಯಾತ ಹಿರಿತೆರೆ ಕಲಾವಿದ ನಿರ್ದೇಶಕ ಜನಾರ್ದನ್ ಕೊಂಡ್ಲಿ ನಿರ್ದೇಶನ ಮಾಡಿ ನಿರ್ಮಾಣ ಮಾಡುತ್ತಿರುವ ಈ ಚಿತ್ರ ವಿಶಿಷ್ಟ ಕಥಾ ಹಂದರವನ್ನು ಹೊಂದಿದೆ.
ಅವರು ಹೀರೋ ಅಲ್ಲ, ಸೂಪರ್ ಹೀರೋ. ಅದಿರಲೇ ಹೀರೋ ಅಲ್ಲ, ಸೂಪರ್ ಹೀರೋ. ನನ್ನ ಈಗ ಎಲ್ಲರೂ ಬಂದು ಇಲ್ಲಿ
ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಕೆ ಟಿ ಶ್ರೀಕಂಠೇಗೌಡ ಪೋಸ್ಟರ್ ಬಿಡುಗಡೆ ಮಾಡಿ ಚಿತ್ರಕ್ಕೆ ಶುಭ ಹಾರೈಸಿದರು.
ಇವತ್ತು ಸಾಕಷ್ಟು ಜನ ದೊಡ್ಡ ಸಂಖ್ಯೆಯಲ್ಲಿ ಪೋಸ್ಟರ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಇಷ್ಟೊಂದು ಜನ ಈ ಪೋಸ್ಟರ್ನ ಒಟ್ಟಾಗಿ ಸೇರಿ ಸಾಮೂಹಿಕವಾಗಿ ಬಿಡುಗಡೆ ಮಾಡ್ತಾ ಇದ್ದೀವಿ ಅಂದರೆ ಆ ನನ್ನವ್ವ ಕಥೆಯಲ್ಲಿ ಅತ್ಯಂತ ಗಟ್ಟಿತನ ಇದೆ ಅಂತ ನಾನು ಭಾವಿಸ್ಕೊಳ್ತೇನೆ. ಮಹಾದೇವು ಅತ್ಯಂತ ಪ್ರತಿಭಾನ್ವಿತ ವ್ಯಕ್ತಿತ್ವದ ಹೃದಯವಂತರು.
ಅವರು ಒಬ್ಬ ಒಳ್ಳೆಯ ಪ್ರಾಧ್ಯಾಪಕರಾಗಿ ಜನಪ್ರಿಯತೆಯನ್ನು ಗಳಿಸಿದಂಥವರು, ಒಬ್ಬ ಲೇಖಕರಾಗಿ, ಕತೆಗಾರರಾಗಿ ಅಷ್ಟೇ ಹೆಸರನ್ನು ಮಾಡಿದಂಥವ್ರು. ಇವತ್ತು ಅವರ ಹೆಸರಿನ ಒಂದು ಕತೆ, ಅವರೇ ಬರೆದ ಒಂದು ಕತೆ ನನ್ನವ್ವ ಸಿನಿಮಾ ಆಗ್ತಾ ಇರ್ತಕ್ಕಂಥದ್ದು ಒಂದು ದಾಖಲೆ ವಿಚಾರ ಆಗಿ ಅಂತ ನಾನು ಭಾವಿಸ್ಕೊಳ್ತೇನೆ. ನಾವೆಲ್ಲ ಈ ಸಿನಿಮಾ ಬಿಡುಗಡೆಯನ್ನ ನಿರೀಕ್ಷೆ ಮಾಡ್ತಾ ಇದ್ದೇವೆ, ತುತುಗಾಲದಲ್ಲಿದ್ದೇವೆ. ತಾವು ಬಹಳ ಬೇಗ ಈ ಸಿನಿಮಾವನ್ನು ನಿರ್ಮಾಣ ಮಾಡಿ ಬಿಡುಗಡೆ ಮಾಡಬೇಕು ಅಂತೇಳಿ ಜಿ ವಿ ನಾಗರಾಜ್ ಕೂಡ ನಮ್ಮೂರಿನವರು, ಕೊಪ್ಪದವರೇ. ಹಾಗಾಗಿ ನೀವೆಲ್ಲ ನಾವೆಲ್ಲ ಸೇರಿ ಅವರಿಗೆ ಸಂಪೂರ್ಣವಾದ ಶಕ್ತಿಯನ್ನು ತುಂಬೋಣ. ಇದು ಸಿನಿಮಾ ಆಗಲಿ, ಏನಾದರೂ ಕಷ್ಟ ಸುಖಗಳಿದ್ರೆ ನಮಗೂ ಒಂಚೂರು ಹೇಳಿ, ನಾವು ಕಷ್ಟ ಹಂಚ್ಕೋತೀವಿ, ನಿಮ್ಮೊಟ್ಟಿಗೆ ಇರ್ತೀವಿ. ಒಳ್ಳೇದಾಗಲಿ. All the best, all the best. ನಾಯಕರು ಕೂಡ ಬಂದಿದ್ದಾರೆ, ಆ ನಾಯಕರಿಗೂ ಕೂಡ ನಾಯಕರಿಗೂ ಕೂಡ ನಾನು ನಿಮ್ಮೆಲ್ಲರ ಚಪ್ಪಾಳೆ ಒಡ್ಡಿ ಶುಭ ಹಾರೈಸ್ತೇನೆ. ಮತ್ತು ಮಾದೇವರಿಗೆ ಈ ಸಿನಿಮಾಕ್ಕೆ ನಿಮ್ಮ ಜೋರಾದ ಚಪ್ಪಾಳೆ ಒಡ್ಡಿ ನಾನು ಶುಭ ಹಾರೈಸ್ತೇನೆ. Thank you very much. ನಾನು ಮೈಸೂರಿಗೆ ಹೋಗ್ಬೇಕಾಗಿದ್ದರಿಂದ ನಿಮ್ಮ ಅನುಮತಿ ಪಡೆದು ವಿರಮಿಸ್ತೇನೆ.
ಈ ಸಂದರ್ಭದಲ್ಲಿ ಜಿ ವಿ ನಾಗರಾಜು, ಡಾಕ್ಟರ್ ಮಹಾದೇವ್, ನಿರ್ದೇಶಕರಾದ ಜನಾರ್ದನ್ ಕೊಂಡ್ಲಿ, ಚಿತ್ರದ ಹೀರೋ ವಿಕಾಸ್ ಗೌಡ, ಪತ್ರಿಕಾ ಪ್ರಚಾರಕರಾದ ಎಂ ಎಲ್ ತುಳಸಿಧರ್, ಮಂಡ್ಯ ಸತ್ಯ, ದುಂಡ ನಾಗರಾಜ್ ಹಾಗೂ ಇನ್ನಿತರ ಕಲಾವಿದರು ಪಾಲ್ಗೊಂಡಿದ್ದರು. ಪಾಂಡವಪುರ ತಾಲೂಕಿನಲ್ಲಿ ಮತಾಂತರ ಪ್ರಕರಣಗಳು ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಆತಂಕ ವ್ಯಕ್ತವಾಗಿದೆ. ಕಳೆದ ವಾರದಷ್ಟೇ ಪಾಂಡವಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದ ಇತ್ತೀಚಿನ ಘಟನೆ ಇದಕ್ಕೆ ಸಾಕ್ಷಿಯಾಗಿದೆ. ಹಿರೇಮರಳಿ ಗ್ರಾಮದ ಬಸವನಪುರ ಬಡಾವಣೆಯಲ್ಲಿ ಹಿಂದೂ ಧರ್ಮದ ಹೆಣ್ಣು ಮಕ್ಕಳನ್ನು ಅನ್ಯ ಧರ್ಮಕ್ಕೆ ಮತಾಂತರಗೊಳಿಸುವ ಪ್ರಯತ್ನ ನಡೆಯುತ್ತಿದ್ದ ವೇಳೆ ಗ್ರಾಮಸ್ಥರು ಸ್ಥಳದಲ್ಲೇ ಆರೋಪಿಗಳನ್ನು ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ.
ಓಕೆ, ಮತಾಂತರಕ್ಕೆ ಕುಮ್ಮಕ್ಕು ನೀಡುತ್ತಿರುವ ಪೊಲೀಸ್ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಗ್ರಾಮಸ್ಥರ ಪ್ರಕಾರ ಬಡವರು ಹಾಗೂ ಅನಕ್ಷರಸ್ಥರುಗಳನ್ನು ಗುರಿಯಾಗಿಸಿಕೊಂಡು ಆಮಿಷ ನೀಡಿ ಮತಾಂತರ ಮಾಡುವ ಪ್ರಯತ್ನಗಳು ನಡೆಯುತ್ತಿದ್ದಾವೆ. ಇದು ಧಾರ್ಮಿಕ ಸಮಾಧಾನಕ್ಕೆ ಧಕ್ಕೆಯುಂಟು ಮಾಡುವ ಕ್ರಮವಾಗಿದೆ ಅಂತ ಗ್ರಾಮಸ್ಥರು ಆತಂಕ ವ್ಯಕ್ತಪಡಿಸಿದ್ದಾರೆ.
ಬಿಟ್ರು ನಾವು ಕೆಸರೆ ಮೈಸೂರು ಅಲ್ಲಿಂದ ಬಂದಿದ್ದೀವಿ ಅಂತ. ಮೂಲತಃ ಯಾರ್ಯಾರು ಅಲ್ಲಿಗೆ ಯಾರು ಕಳ್ಸು ಅಂದ್ರೆ ಯಾರು ಬಾಯ್ ಬಿಡ್ಲಿಲ್ಲ. ಪೊಲೀಸ್ ಇನ್ಫಾರ್ಮ್ ಮಾಡ್ಬಿಟ್ಟು ಬರೇಳಿ ಅವ್ರು ಅದು ಅವರು ಕೇಳ್ತಾ ಇದ್ದೀವಿ, ಪೊಲೀಸ್ ತನಿಖೆ ಕೊಟ್ಟಿದ್ದೀವಿ.
ಏ ನಂದು ನೀವು ಮಾಡ್ಸಿ, ಇವ್ರು ಮಾಡ್ಸಿ, ಒಳಗೆ ನಿಮ್ಗೆಲ್ಲ ಬೇಕಾದ್ರೆ ಬರ್ತಾರ, ಬಂದು ಹೇಳ್ತಾರೆ.
ಅವ್ರು ಏನು ಹೇಳ್ತಾರೆ ಅದು ತಿಳ್ಕೊಂಡು ಇದು ಮಾಡಲಿ ಅಂತ ಇದು ಮಾಡಿ.
ನಾವು ಬರ್ತಾ ಇದ್ದಕ್ಕೆ ಕಾಯ್ಕೊಂಡಿರ್ಬೇಕಾಯ್ತು, ರಿಜಿಸ್ಟರ್ ಮಾಡ್ಬೇಕಾಗಿತ್ತು.
ಬಿಜೆಪಿ ಮುಖಂಡ ಮಂಜುನಾಥ್ ಮಾತನಾಡಿ, ಇದೇ ರೀತಿಯ ಘಟನೆ ಬನ್ನಾರಿ ದೇವತೆ ವಂಶಸ್ಥರ ಮೇಲೂ ನಡೆದಿತ್ತು. ಆಗಲೂ ನಾವು ತಡೆದಿದ್ದೇವೆ, ಆದರೆ ಪೊಲೀಸರಿಂದ ಸೂಕ್ತ ಕ್ರಮ ಕೈಗೊಳ್ಳದಿರುವುದು ವಿಷಾದನೀಯ ಅಂತ ಹೇಳಿದರು.
ಕಂಪ್ಲೇಂಟ್ ಕೊಡಿಕ್ ಬಂದ್ರು. ಕೊಡಿಕ್ ಬಂದಂತ ಸಂದರ್ಭದಲ್ಲೂ ಸಹ ಕಂಪ್ಲೇಂಟ್ ಎಂಟು ಮುಕ್ಕಾಲೊಳಗೆ ಹೆಂಗಸರು ಮಕ್ಕಳನ್ನ ಕಾಯಿಸಿ ಕೇಸ್ ರಿಜಿಸ್ಟರ್ ಮಾಡಲಿಲ್ಲ. ಇವತ್ತು ಅದೇ ತರ ಹಿರಿಮಳ್ಳಿ ಗ್ರಾಮದಿಂದ ಇವತ್ತೊಂದು ದಿನ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಅವರು ವಾಲಂಟ್ರಿಗೆ ಹಿಡ್ಕೊ ಬಂದವ್ರೆ, ಇವ್ರು ಹಿಡಿಬೇಕಾಯ್ತು ಸಾಕ್ಷಿ ಸಮೇತ. ಕೇಸ್ನ ಇವತ್ತು ಮಾಡೋದಕ್ಕೂ ಸಹ ವಿಳಂಬ ಮಾಡಿದ್ದಾರೆ. ಪ್ರತಿಭಟನೆ ಮಾಡಬೇಕು ಅನ್ನೋಂಥ ಭಾವನೆ ಯಾರಿಗೂ ಇಲ್ಲ. ಇವಾಗ ಸಬ್ ಇನ್ಸ್ಪೆಕ್ಟರ್ ಇರೋದ್ರಿಂದ ಇನ್ಸ್ಪೆಕ್ಟರ್ ನನ್ನ ಜೊತೆ ಮಾತಾಡಿದ್ರು. ಸಬ್ ಇನ್ಸ್ಪೆಕ್ಟರ್ ಮೊನ್ನೆ ನಡೆದಂತ ಬನ್ನಾರಮ್ಮ ಸಮಾಜದ ಒಂದು ಕಂಪ್ಲೇಂಟ್ಗೆ ಏನ್ ಮಾಡಿದ್ರಿ?
ಇದೇ ಸಂದರ್ಭದಲ್ಲಿ ಬನ್ನಾರಿಯಮ್ಮ ವಿಶಿ ಕಾಲೋನಿ ನಿವಾಸಿಯವರು ಮಾತನಾಡಿ, ನಮ್ಮ ಕುಟುಂಬವನ್ನೇ ಬಲವಂತವಾಗಿ ಮತಾಂತರಗೊಳಿಸಲು ಪ್ರಯತ್ನಿಸಲಾಯಿತು. ನಾವು ದೂರು ನೀಡಿದರೂ ಅದರ ವಿರುದ್ಧ ಯಾವ ಕ್ರಮ ಕೈಗೊಂಡಿದ್ದಾರೆ ಎಂಬುದು ಸ್ಪಷ್ಟವಾಗಿಲ್ಲ ಅಂತ ಹೇಳಿದರು.
ರಾತ್ರಿ ಆದ್ರೆ ಅದೇ ಗೋಳು. ತಮಟೆ ಇದನ್ನ ಯಾರ ಮನೆ ಮಡಗಿದ್ದಾರೆ ಅವ್ರ ಮನೇಲಿ ತಮಟೆ ಬರ್ಸ್ತಾರೆ.
ಹಾ.
ಅವ್ರು ನಾಲ್ಕು ಜನ ಮಾತ್ರ ಮಾಡ್ತಾ ಇದ್ರೆ ಇನ್ನೊಂದು ಮೂರು ಜನ ಸೇರ್ಕೊಬಿಟ್ರು ಅವ್ರ ಜೊತೆಲಿ. ನಮ್ಗೆ ರಂಗೋಲಿ ಹಾಕಿದ್ರು ಅದ್ರ ಮೇಲೆ ನೀರು ಹಾಕ್ತಾರೆ.
ಹಾ.
ನಮ್ಗೆ ಗಣಪತಿ ಮಡಗಿದ್ರೆ ಗಣಪತಿ ಇಲ್ಲಿ ಮಡಗಬೇಡಿ, ಅಲ್ಲೇದಲ್ಲಿ ಮಡಗಿರ್ತಾರೆ. ನಾವ್ ಹಿಂಗೆ ಆದ್ರೆ ನಾವು ಮೂವತ್ತು ವರ್ಷದಿಂದ ಅಲ್ಲೇ ಮಡಗಿರೋ ಗಣಪತಿನ ಬೇರೆ ಕಡೆ ಮಡಗಕ್ಕಾಯ್ತದ?
ಕರ್ಕೊಂಡ್ ಬಂದಿದ್ದಾರೆ. ಲಿಂಕು ಈಗ ಅವರು ಪೊಲೀಸ್ಗಳು ಸರಿಯಾಗಿ ತನಿಖೆ ಮಾಡಿದ್ರೆ ಅವರೇ ಬಾಯ್ಬಿಡ್ತಾರೆ. ಯಾಕಂದ್ರೆ ಅವ್ರ ಫೋನಲ್ಲಿ ನಮ್ಮೂರ ನಂಬರ್ಗಳು ಇರ್ತವೆ, ಅವ್ರು ಫೋನ್ ಮಾಡಿದ್ರೆ ಅಲ್ಲೇ ಗೊತ್ತಾಯ್ತದೆ. ಇಲ್ಲಿ ತನಿಖೆನೂ ಮಾಡ್ತಲ್ಲ, ಏನು ಮಾಡ್ತಲ್ಲ, ಎಫ್ I R ಮಾಡ್ತಲ್ಲ. ಅದಕ್ಕೆ ಇಲ್ಲಿ ಎಲ್ಲ ನಮ್ಮ ಹಿರಿಮಳಿ ಯುವಕರು ಮತ್ತು ಮಂಜಣ್ಣ ಹಿಂದೂ ಧರ್ಮದವರೆಲ್ಲ ಬಂದಿಲ್ಲಿ ಗಲಾಟೆ ಮಾಡ್ತಾ ಇದೀವಿ ಅಷ್ಟೇ.
ಬೇರೆ ಕಡೆಯಿಂದ ಬಂದು ಹಿಂದೂ ಧರ್ಮದ ಕೆಲವು ಮಂದಿಗಳನ್ನ ಸಂಪರ್ಕಿಸಿ ಈ ಯೇಸು ಕ್ರಿಸ್ತ ಹಂಗೆ, ಯೇಸು ಕ್ರಿಸ್ತ ಒಳ್ಳೇದ್ ಮಾಡ್ತಾನೆ, ಇದ್ ಮಾಡ್ತಾನೆ, ನೀವು ಧರ್ಮಕ್ಕೆ ಮತಾಂತರಾಗಿ ಅಂತ ಹೇಳಿ ಹಲವಾರು ಮಂದಿಗಳನ್ನ ಯಾರೋ ಬಂದು ಪ್ರಚೋದಿಸಿದ್ದಾರೆ. ಆ ಪ್ರಚೋದಿಸಿದ ಸಂದರ್ಭದಲ್ಲಿ ನಮ್ಮೂರಿನ ಯುವಕರುಗಳು ಅವರ ಪ್ರಶ್ನೆ ಮಾಡಿ ಏನಿದೆ ಅಂತ ಹೇಳಿ ಇವರು ಹಿಂಗ್ ಮಾಡ್ತಾರೆ ಅಂತ ಕಂಡು ಹಿಡಿದು ಇವತ್ತು ಅವ್ರ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಬಂದು ಬಿಟ್ಟಿದ್ದೀವಿ.
ಬಜರಂಗ ದಳದ ಮುಖಂಡ ಕಮರೇಶ್, ತಾಲೂಕು ಬಿಜೆಪಿ ಅಧ್ಯಕ್ಷ ಧನಂಜಯ ಡಾಮ್ರಳ್ಳಿ, ಕೇಶವ ನರಸಿಂಹನಾಯಕ, ಗ್ರಾಮ ಪಂಚಾಯತ್ ಸದಸ್ಯ ಕೃಷ್ಣೇಗೌಡ, ಶ್ರೀನಿವಾಸ್ ಹಾಗೂ ಇನ್ನಿತರರು ಹಾಜರಿದ್ದರು. ಘಟನೆಯು ತಾಲೂಕು ಮಟ್ಟದಲ್ಲಿ ಭಾರೀ ಚರ್ಚೆಗೆ ಗ್ರಾಸವಾಗಿದ್ದು, ಗ್ರಾಮಸ್ಥರು ನ್ಯಾಯದ ನಿರೀಕ್ಷೆಯಲ್ಲಿ ಪೊಲೀಸರು ಶೀಘ್ರ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದ್ದಾರೆ. ಅಕ್ಕ ಸಂಸ್ಥೆಯ ಇಪ್ಪತ್ತೈದರ ಬೆಳ್ಳಿ ಮಹೋತ್ಸವದ ಸಂಭ್ರಮದ ಸವಿನೆನಪಿಗಾಗಿ ಮಂಡ್ಯ ನಗರದಲ್ಲಿ ಅಕ್ಕ ಚಾರಿಟಿ ಓಟ ಅಮ್ಮನಾಡಿನ ಅಕ್ಕರೆ ನಂಟು ಫೈವ್ ಕೆ ವಾಕ್ಥಾನ್ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಹಮ್ಮಿಕೊಂಡಿರುವುದಾಗಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಸಭಾಧ್ಯಕ್ಷರಾದ ಡಾಕ್ಟರ್ ವೀರ ಶಿವಲಿಂಗಯ್ಯ, ಅಕ್ಕ ಸಂಸ್ಥೆಯ ಅಧ್ಯಕ್ಷರಾದ ಮಧುರಂಗಯ್ಯ ಹಾಗೂ ಮಾಜಿ ಅಧ್ಯಕ್ಷರಾದ ಶಿವಮೂರ್ತಿ ಕಿಲಾರ್ ತಿಳಿಸಿದರು. ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಎರಡು ಸಾವಿರದಲ್ಲಿ ಅಮೆರಿಕದ ಅರಿಜೋನಾದ ಫಿನಿಕ್ಸ್ ನಗರದಲ್ಲಿ ಅಮೆರಿಕ ಮತ್ತು ಕೆನಡಾದಲ್ಲಿರುವ ಕನ್ನಡಿಗರನ್ನ, ಕನ್ನಡ ಭಾಷಿಕರನ್ನ ಒಂದೇ ಸೂರಿನಡಿ ಸೇರಿಸಿ ಕನ್ನಡ ಸಂಸ್ಕೃತಿ, ಕನ್ನಡ ಭಾಷೆ, ಕಲೆ, ಸಾಹಿತ್ಯ, ಸಂಸ್ಕೃತಿ ಹೀಗೆ ಹಿರಿಮೆಗಳನ್ನು ಮನದಟ್ಟು ಮಾಡಿಕೊಂಡು ಮುಂದಿನ ಪೀಳಿಗೆಗೆ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ ಅಂತ ಹೇಳಿದರು. ಅಕ್ಕ ಬೆಳ್ಳಿ ಮಹೋತ್ಸವದ ಅಂಗವಾಗಿ ಕರ್ನಾಟಕದ ಮಂಡ್ಯ ನಗರದಲ್ಲಿ ಅಕ್ಕ ಚಾರಿಟಿ ಓಟ ಅಮ್ಮನಾಡಿನ ಅಕ್ಕರೆ ನಂಟು ಮಂಡ್ಯ ಕಾರ್ಯಕ್ರಮವನ್ನು ಅಕ್ಕ ಸಂಸ್ಥೆ, ಜಿಲ್ಲಾಡಳಿತ ಮತ್ತು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಮಂಡ್ಯ ಜಿಲ್ಲಾ ಶಾಖೆ, ವನ್ಯಜೀವಿ ಸಂರಕ್ಷಣಾ ಹಿತಾಸಕ್ತಿ ಮತ್ತು ಇನ್ನಿತರ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ಅಕ್ಟೋಬರ್ ಹತ್ತೊಂಬತ್ತರಂದು ಭಾನುವಾರ ಸರ್ ಎಂ ವಿ ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡಿರುವುದಾಗಿ ಹೇಳಿದರು. ಇದರ ಉದ್ದೇಶ ಕನ್ನಡಿಗರ ಏಕತೆ, ಆರೋಗ್ಯ ಜಾಗೃತಿ ಮತ್ತು ಸಾಮಾಜಿಕ ಸೇವೆಯ ಸಂದೇಶವನ್ನು ಜನರಿಗೆ ತಲುಪಿಸುವುದಾಗಿದೆ ಅಂತ ಹೇಳಿದರು. ಹದಿನಾರು ವರ್ಷ ಮೇಲ್ಪಟ್ಟವರು ಭಾಗವಹಿಸಬಹುದಾಗಿದ್ದು, ಆನ್ಲೈನ್ನಲ್ಲಿ ನೋಂದಣಿ ಮಾಡಿಕೊಳ್ಳಬಹುದಾಗಿದೆ ಅಂತ ಅವರು ವಿವರಿಸಿದರು. ವಾಕ್ಥಾನ್ ಸರ್ ಎಂ ವಿ ಸ್ಟೇಡಿಯಂನಿಂದ ಆರಂಭವಾಗಿ ಜೆಸಿ ವೃತ್ತ, ಪ್ರವಾಸಿ ಮಂದಿರ, ಪಿಇಎಸ್ ಇಂಜಿನಿಯರ್ ಕಾಲೇಜು, ಬನ್ನೂರು ರಸ್ತೆ, ನೂರಡಿ ರಸ್ತೆ ಮಾರ್ಗವಾಗಿ ಹೊಸಳ್ಳಿ ವೃತ್ತ, ವಿವಿ ರಸ್ತೆ ಮಾರ್ಗವಾಗಿ ಗಾಂಧಿ ಭವನ ಸ್ಟೇಡಿಯಂ ತಲುಪಲಿದೆ ಅಂತ ಅವರು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾಗರಿಕರು, ವಿದ್ಯಾರ್ಥಿಗಳು, ಯುವಜನರು ಪಾಲ್ಗೊಳ್ಳುವಂತೆ ಅವರು ಮನವಿ ಮಾಡಿದರು.
ನಮ್ಮ ಅಧ್ಯಕ್ಷರು ಹೇಳ್ದಂಗೆ ತಮ್ಮ ಈಗ ಏನೋ ಒಂದು ಕ್ವಶನ್ ಕೇಳಿದ್ರಿ. ಕನ್ನಡ ಶಾಲೆಗಳು ಇಲ್ಲಿ ನಾವು ಏನು ನಾವು ಬೆಳಗ್ಗೆಯಿಂದ ಸಂಜೆ ತನಕ ನಡೆಸ್ತೀವೋ ಅದೇ ರೀತಿ ಅಮೆರಿಕಾದಲ್ಲಿ ಶನಿವಾರ ಮತ್ತು ಭಾನುವಾರ ಎಲ್ಲ ರಾಜ್ಯಗಳಲ್ಲಿ, ಅಂದರೆ ಐವತ್ತು ರಾಜ್ಯಗಳಿದೆ, ಐವತ್ತು ರಾಜ್ಯಗಳಲ್ಲೂ ಕೂಡ ನಮ್ಮ ಕನ್ನಡ ಶಾಲೆ ನಿರಂತರವಾಗಿ ನಡ್ಕೊ ಬರ್ತಾ ಇದೆ. ನಾನು ಸ್ನೇಹಿತರೊಬ್ಬರು ಈಗ ನೀವು ಕ್ವಶನ್ ಕೇಳಿದ್ರಿ, ಬರೀ ಇದು ಮಂಡ್ಯ, ಮೈಸೂರು, ಬೆಂಗಳೂರು ಸೈಡಲ್ಲಿ ಅಂತ. ಸರ್, ನಾವು ಮಂಗಳೂರಲ್ಲೂ ಕೂಡ ಒಂದು ವಾಕಥಾನ್ ಮಾಡಿದ್ದು ಈಗ ಎರಡು ಸಾವಿರದ ಹದಿನೆಂಟರಲ್ಲಿ. ಸೊ ಅಲ್ಲೂ ಕೂಡ ನಮ್ಮದು ಉದ್ದೇಶ ಇಷ್ಟೇ, ನಮ್ಮ ಬೆಳಗಾವಿ ಬೆಳಗಾವಲ್ಲಿ ಒಂದು ಸ್ವಲ್ಪ ಹಾವಳಿ, ನೆರೆ ಹಾವಳಿ ತುಂಬ ಇದ್ದಾಗ ಇಪ್ಪತ್ತೈದು ಮನೆಗಳನ್ನು ನಮ್ಮ ಅಕ್ಕ ಸಂಸ್ಥೆಯವರು ಆ ಬೆಳಗಾವಿ ಗ್ರಾಮಗಳಿಗೆ ಬೇಕಾದಂಥ ಇದನ್ನೆಲ್ಲ ಮಾಡೋದು. ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ತುಂಬ ನೆರೆ ಹಾವಳಿ ಇತ್ತು. ಎರಡು ಟ್ರಕ್ಕು ಆಹಾರ ಪದಾರ್ಥವನ್ನು ನಾವು ಎರಡು ತಾಲೂಕುಗಳಿಗೆ ಕಳಿಸಿರ್ತಕ್ಕಂಥ ಉದಾಹರಣೆಗಳಿವೆ. ಅದೆಲ್ಲ ತಮಗೆ ವೆಬ್ಗಳಲ್ಲಿ ಹೋದರೆ ನಮ್ಮ ಅಕ್ಕ ವೆಬ್ಸೈಟಲ್ಲಿ ಎಲ್ಲ ಸಿಗುತ್ತೆ. ಅಧ್ಯಕ್ಷರು ಇಲ್ಲಿಂದನೇ ಯಾಕೆ ಪ್ರಾರಂಭ ಮಾಡಬೇಕು ಅಂತಂದರೆ, ನಮ್ಮ ಈ ಕರ್ನಾಟಕದಲ್ಲಿ ಅವರು ಇದೇ ಇದರಲ್ಲಿ ವ್ಯಾಸಂಗ ಮಾಡೋದು, ವಿದ್ಯಾಭ್ಯಾಸ ಮಾಡೋದು, ಇಲ್ಲಿಂದ ನನ್ನ ಬೇರಿಗೆ ನಾನು ನನ್ನ ಸಮರ್ಪಣೆ ಮಾಡಬೇಕು. ಅದೇ ರೀತಿ ಇಲ್ಲಿರ್ತಕ್ಕಂಥ ವನ್ಯಜೀವಿಗಳಿಗೆ ಇದು ಒಂದು ಮಾರಕವಾಗಿರುವಂಥ ಏನಾದರೂ ಇದ್ದರೆ ನಮ್ಮ ಕಡೆಯಿಂದ ಸಹಾಯ ಆಗಲಿ ಅನ್ನುವಂಥ ಉದ್ದೇಶ ಇಟ್ಟು ನಮ್ಮೆಲ್ಲರನ್ನೂ ಒಗ್ಗೂಡಿಸಿ ಇಲ್ಲಿ ಒಂದು ವಾಕಥಾನನ್ನು ನಾವು ಪ್ರಾರಂಭ ಮಾಡ್ತಾಯಿದ್ದೀವಿ.
ಗೋಷ್ಠಿಯಲ್ಲಿ ರಾಜ್ಕುಮಾರ್, ಬಸವರಾಜು ಉಪಸ್ಥಿತರಿದ್ದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.